ನನ್ನ ಹೆಸರು ಚಿರಂಜೀವಿ ಅಂತ. ಬಾಸ್ ನೋಡೋಕ್ಕೆ, ಧ್ರುವ ಸರ್ಜಾ ಬಾಸ್ ಅವ್ರನ್ನ ನೋಡೋಕ್ಕೆ ನಾನು ರಾಯಚೂರಿಂದ ಬಂದಿದ್ದೀನಿ. ಅವ್ರ ಬಗ್ಗೆ, ಕೆ ಡಿ ಟು ಮೂವಿ ಬಗ್ಗೆ ಅವರು ಮೊನ್ನೆ ಹೇಳಿದರು, K D K D two ಮಾಡ್ತೀವಿ ಅಂತೇಳಿ ಮೂವಿ. ಆ ಮೂವಿಗೆ ಟೈಟಲ್ ಸಾಂಗ್ ಬರೆದಿದ್ದೀನಿ. ಮತ್ತು ಇದು ಮಾರ್ಟಿನ್ ಮೂವಿಗೆ ಒಂದು ಗಿಫ್ಟ್ ಕೊಡ್ಬೇಕಂತೇಳಿ ಸಾಂಗ್ ಅದಕ್ಕೂ ಕೂಡ ಬರೆದಿದ್ದೀನಿ ಟೈಟಲಲ್ಲಿ.
ಹಾಂ,
ಆಮೇಲೆ ಅವ್ರನ್ನ ಹೊಗಳಿಕೆಯಿಂದ ಮತ್ತೊಂದು ಸಾಂಗ್ ಬರೆದಿದ್ದೀನಿ. ಅದೆಲ್ಲ ಬಾಸ್ ಕಡೆಯಿಂದ ಒಂದಿನ ರಿಲೀಸ್ ಮಾಡಿಸ್ತೀವಿ.
ಓಕೆ.
ಅಲ್ಲಿವರೆಗೂ ವೇಟ್ ಮಾಡ್ತಾ ಮಾಡ್ತಾಯಿದ್ದೀವಿ.
ರಾಯಚೂರಿಂದ ಬಂದಿದ್ದೀರಾ ನೀವು?
ಹಾಂ ಸರ್, ರಾಯಚೂರಿಂದ ಬಂದಿದ್ದೀನಿ.
ಓಕೆ. ಹೆಂಗೆ ಸಿಕ್ಕಿದ್ರಾ ಈಗ ಬಂದವರು ನೀವು?
ಈಗ ಬಾಸ್ ಬರೋದಷ್ಟೇ ವೇಟ್, ಬರ್ತಾ ಇದ್ದೀವಿ ಅಂತಂದು ಹೇಳಿದ್ದಾರೆ.
ಹಾಂ, ವೆಯ್ಟ್ ಮಾಡ್ತಾ ಇದ್ದೀರಾ.
ಬರೋದಷ್ಟೇ ವೇಟ್ ಸರ್. ಹಾಂ ಸರ್.
ಹಾಂ, ಏನು ಸಾಂಗ್ ಬರ್ದಿದ್ದೀರಾ ಹೇಳಿ ನೋಡೋಣ.
ಆ ಥರ ಎಲ್ಲ ಹೇಳೋದಿಲ್ಲ ಸರ್, ಬಾಸ್ ಕಡೆಯಿಂದ ನಾವು ರಿಲೀಸ್ ಮಾಡಿಸ್ತೀವಿ ಅವ್ರ ಕಡೆಯಿಂದ.
ಓಕೆ, ರಿಲೀಸ್ ಮಾಡಿಸ್ತೀರಾ? ಓಕೆ, ಅಂದರೆ ಕರ್ನಾಟಕದ ಜನ ಕಾಯಬೇಕು,
ನಮ್ಗೆ ಅವರು ನನ್ನ ಮನಸ್ಸಲ್ಲಿ ನಂದು ninety nine percent point nine ಸಕ್ಸಸ್ನ ಕಳ್ಕೊಂಡಿದ್ದೀನಿ. ಬಾಸ್ ಕಡೆಯಿಂದ ಒಂದು ಬೆನ್ನೆಲುಬಾಗಿ ಅವ್ರನ್ನ ನನಗೆ ನಿಲ್ತಾರಂತೇಳಿ ಕಾನ್ಫಿಡೆಂಟ್ ಇದೆ.
ನಿಲ್ತಾರೆ ಅಂತ ಅನ್ಸುತ್ತಾ?
ನಮ್ಮ ಬಾಸ್ ನಿಂತೇ ನಿಲ್ತಾರೆ, ಅದು ಮಾತ್ರ ಇದೆ, ನನ್ನ ಕಾನ್ಫಿಡೆಂಟ್ ಇದೆ.
ಓಕೆ ಓಕೆ.
ಹಾಂ ಸರ್.
ಮಾರ್ಟಿನ್ ಈಗ ತುಂಬ ಲೇಟ್ ಆಗಿಬಿಟ್ಟಿದೆ, ಒಂದು ಮೂರು ವರ್ಷ ಆಗೋಯ್ತು, ಎಲ್ಲ ವಿ I ಪಿಸ್ ಕಾಯ್ತಾ ಇದ್ದೀರಾ.
ಕಾಯೋದಲ್ಲ, ತುಂಬ ಆತುರದಿಂದ ಕಾಯ್ತಾ ಇದ್ದೀವಿ ಈಗ ರಿಲೀಸ್ಗೋಸ್ಕರ.
ಓಕೆ, ಎಲ್ಲ ರೆಡಿ ಇದ್ದೀರಾ ಮೂವಿ ನೋಡೋಕ್ಕೆ?
ಅಕ್ಟೋಬರ್ ಹನ್ನೊಂದಕ್ಕೆ ಬಿಡ್ತೀವಿ ಅಂತ ಹೇಳಿದ್ದಾರೆ. ಫಸ್ಟ್ ಶೋನೇ ರೆಡಿ ಆಗಿದ್ದೀವಿ.
ಹಾಂ, ಓಕೆ
ಅದು ಬಾಸ್ ಜೊತೆ ಹೋಗ್ಬೇಕಂತಂದು ಫಿಕ್ಸ್ ಆಗಿದ್ದೀವಿ, ಹೋಗೇ ಹೋಗ್ತೀವಿ ಬಾಸ್ ಜೊತೆ.
ಓಕೆ.
ಹಾಂ ಸರ್.
ಹಾಂ, ನಿಮ್ಮ ಹೆಸರು?
ನಮ್ಮ ಹೆಸರು ಚಿರಂಜೀವಿ ಅಂತ, Rayachur ಡಿಸ್ಟಿಕ್ಕು, ಮಸ್ಕಿ ತಾಲೂಕು.
ಓ, ಚಿರಂಜೀವಿ ಅಂತ.
ಹಾಂ ಸರ್.
ಓ, ನೀವು ಸರ್?
ನಾವು ಬಾಗಲಕೋಟೆ ಡಿಸ್ಟಿಕ್ ಇಳಕಲ್ ಊರಿಂದ ಬಂದಿದ್ದೀವಿ.
ಓಕೆ,
ಬಾಸ್ ನೋಡೋದಕ್ಕೇ ಬಂದಿರೋದು.
ಹೌದಾ?
ಹಾಂ ಸರ್.
ಓಕೆ. ಭಾನುವಾರ ಸಿಗ್ತಾರೆ ಅಂತ ನಿಮಗೆ ಗೊತ್ತು ಅಂತ ಬಂದಿದ್ದೀರಾ?
ಸರ್, ಸುಮಾರು ಒಂದು ವಾರದಿಂದ ವೇಟ್ ಮಾಡ್ತಾಯಿದ್ದೀನಿ ಸರ್, ಅವ್ರು ನಮ್ಗೆ ಸಿಗಲಿ ಅಂತಂದು ಕೇಸಿ.
ಅಂದರೆ ನೋಡಿ, kannda ಫಿಲ್ಮ್ ಸ್ಟಾರ್ಗಳು ಎಷ್ಟು ಜನ ಇದ್ದಾರೆ, ಎಲ್ಲೇ ಅವರು ಎಲ್ಲರೂ ಹುಟ್ಟಿದಬ್ಬದ ದಿನ ಒಂದು ದಿನ ಫ್ಯಾನ್ಸ್ಗಳನ್ನ ಮೀಟ್ ಮಾಡ್ತಾರೆ.
ಹಾಂ, ಹೌದು ಸರ್, ವೇಟ್ ಮಾಡಿರ್ತಾರೆ.
ಆದರೆ ಅವರು ಪ್ರತಿ ಭಾನುವಾರ ಫ್ಯಾನ್ಸ್ಗೋಸ್ಕರನೇ ಮುಡುಪಿಡ್ತಾರೆ ಅನ್ನೋದು ತುಂಬ ಖುಷಿ ವಿಚಾರ
ಹಾಂ, ಮೀಸಲಾಗಿಟ್ಟಿದ್ದಾರೆ. ಹೌದು ಸರ್, ಸತ್ಯ ಇದು, ಸತ್ಯ ಇದೆ.
ಅಲ್ವೇ?
ಹೌದು ಸರ್.
ಅದ್ರ ಬಗ್ಗೆ ಏನು ಹೇಳ್ತೀರಾ?
ಇಲ್ಲ, ಅವರು ಎಲ್ಲರ್ಗು ಅದು ಭಾನುವಾರದ ದಿನ ಅಂತಂದು ಕೇಸಿ ಒಂದಿನ ಟೈಮ್ ಇಟ್ಟಿರ್ತಾರೆ. ಆದರೆ ಈ ಸರ್ತಿ ಮೂರು ಭಾನುವಾರ ಸಿಕ್ಕಿಲ್ಲ, ಸ್ವಲ್ಪ ಶೂಟಿಂಗಲ್ಲಿ ಬ್ಯುಸಿ ಇದ್ದಾರೆ.
ಅಂದರೆ ಸೊ ರಿಲೀಸ್ ಟೈಮ್ನಲ್ಲಿ ಏನು ಮಾಡೋಕ್ಕಾಗಲ್ಲ, ಕೆಲಸ ಜಾಸ್ತಿ ಇರುತ್ತೆ, ನಾನಾ
ಹಾಂ, ಸ್ವಲ್ಪ ಬ್ಯುಸಿ ಆಗ್ಯಾರ. ಹೌದು ಸರ್, ಹೌದು ಸರ್.
ಅವರು ಬಾಸ್ ಏನಕ್ಕೆ ಸಿಕ್ಕಿಲ್ಲ ಅಂದರೆ ಅವರು ಇಂಟರ್ವ್ಯೂ ಹೋಗಿದ್ರು, ಎಲ್ಲಿ ಚೆನ್ನೈಯಲ್ಲಿದ್ದರು, ಹಾಗಾಗಿ ಸಿಗೋಕ್ಕಾಗಿಲ್ಲ.
ಕಾರಣಗಳಿಂದ ಸಿಕ್
ಈ ಭಾನುವಾರ ಸಿಗ್ತಾರೆ, ಇನ್ನು ಮುಂದೆ ಪ್ರತಿ ಭಾನುವಾರ ಸಿಗ್ತಾರೆ ಅನ್ನೋ ನಮ್ಮ ಅನಿಸಿಕೆ.
ನೀವು ಎಷ್ಟನೇ ಬಾರಿ ಬರ್ತಾ ಇರೋದು?
ಹಾಂ ಸರ್, ನಾವು ಇದು ಫಸ್ಟ್ನೇ ಟೈಮ್ ಸರ್. ನಾನು ಬಂದು ಸುಮಾರು ಇಪ್ಪತ್ತು ದಿನ ಆಯಿತು.
ಹಾಂ,
ಬಾಸ್ ಚೆನ್ನೈಯಲ್ಲಿದ್ದ ಕಾರಣದಿಂದ ಇಲ್ಲೇ ವೇಟ್ ಮಾಡ್ತಾಯಿದ್ದೀನಿ.
ಓಕೆ
ಹಾಂ, ಅವ್ರಿಗೆ ಸಾಂಗ್ ತೋರಿಸ್ಬಿಟ್ಟು ಓಕೆ ಮಾಡಿಸ್ಬೇಕನ್ನೋ ಅಭಿಪ್ರಾಯ ನನ್ನಲ್ಲಿದೆ. ಓಕೆ ಆಗುತ್ತಾ ಅನ್ನೋ ಕಾನ್ಫಿಡೆಂಟು ಕೂಡ ಇದೆ ಸರ್.
ಓಕೆ ಓಕೆ, ಒಳ್ಳೇದಾಗಲಿ, ಒಳ್ಳೇದು.
ಹಾಂ ಹಾಂ ಸರ್.